ಕವಿರಾಜಮಾರ್ಗ ಪುಸ್ತಕವನ್ನು ಬರೆದವರು ಯಾರು? ಆದಿಕವಿ ಪಂಪ, ಅಮೋಘವರ್ಷ, ಪೊನ್ನ, ರನ್ನ. ಉತ್ತರ ಅಮೋಘವರ್ಷ. ಶ್ರೀರಂಗಪಟ್ಟಣದಲ್ಲಿ ನಡೆದ ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಸೋಲನ್ನು ಅನುಭವಿಸಿ ಕೊಲ್ಲಲ್ಪಟ್ಟವರು ಯಾರು? ಹೈದರಾಲಿ, ಮೀರ್ ಸಾದಕ್, ಯಾರೂ ಇಲ್ಲ, ಟಿಪ್ಪು ಸುಲ್ತಾನ್. ಉತ್ತರ ಟಿಪ್ಪು ಸುಲ್ತಾನ್. ಕನ್ನಡ ಭಾಷೆಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? Kuvempu, the Ra Bendre, Srikantaiah, V Kra Gokak.
ಬೆಳ್ಳಿ ಕೊಯ್ಕೆ
ಉತ್ತರ ಕುವೆಂಪು. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿವೆ? ಆರು, ಏಳು, ನಾಲ್ಕು, ಐದು.
నేనేం చేయలేదురా. నేను నిజం వద్దంటానేం నేను.
ಉತ್ತರ ಐದು. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಯಾರು? ಕೆಂಗಲ್ ಹನುಮಂತಯ್ಯ, ಎಸ್ ಬಂಗಾರಪ್ಪ, ಯಡಿಯೂರಪ್ಪ, ದೇವರಾಜ್ ಅರಸ್.
నాకు
ಉತ್ತರ ದೇವರಾಜ್ ಅರಸ್. ಮೊದಲ ಆಂಗ್ಲೋ ಮೈಸೂರು ಯುದ್ಧ ನಡೆದ ವರ್ಷ? ಸಾವಿರದ ಏಳ್ನೂರ ಅರವತ್ತೇಳು, ಸಾವಿರದ ಏಳ್ನೂರ ಎಪ್ಪತ್ತಾರು, ಸಾವಿರದ ಏಳ್ನೂರ ಅರವತ್ತೈದು, ಸಾವಿರದ ಏಳ್ನೂರ ಅರವತ್ತಾರು. ಉತ್ತರ ಸಾವಿರದ ಏಳ್ನೂರ ಅರವತ್ತೇಳು. ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಹದಿನೆಂಟುನೂರ ಎಂಬತ್ತೇಳು, ಹದಿನೆಂಟುನೂರ ಎಂಬತ್ತಾರು, ಹದಿನೆಂಟುನೂರ ಎಂಬತ್ತೈದು, ಹದಿನೆಂಟುನೂರ ಎಂಬತ್ನಾಲ್ಕು.
ಉತ್ತರ ಹದಿನೆಂಟುನೂರ ಎಂಬತ್ತಾರು. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ್ನು ಹುಲಿ ಮೀಸಲು ಅರಣ್ಯವಾಗಿ ಸ್ಥಾಪಿಸಿದ ವರ್ಷ ಯಾವುದು? ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು, ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕು. ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತ್ನಾಲ್ಕು. ಪಟ್ಟದಕಲ್ಲು ಮತ್ತು ಐಹೊಳೆ ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ಚಾಲುಕ್ಯರು, ಗಂಗರು, ಚೋಳರು, ಸುಲ್ತಾನರು. ಉತ್ತರ ಚಾಲುಕ್ಯರು. ಚಿತ್ರದುರ್ಗದಲ್ಲಿನ ಬ್ರಹ್ಮಗಿರಿ ಶಾಸನವು ಯಾವ ಚಕ್ರವರ್ತಿಗೆ ಸೇರಿದೆ? ಮಯೂರ, ಶಿವಸ್ಕಂದ, ಚಾಲುಕ್ಯ, ಅಶೋಕ. ಉತ್ತರ ಅಶೋಕ. ಕರ್ನಾಟಕದ ಅತಿ ಎತ್ತರದ ಸ್ಥಳ? ದತ್ತಗಿರಿ, ಮುಳ್ಳಯ್ಯನಗಿರಿ, ಕುದುರೆಮುಖ, ಕೆಮ್ಮಣ್ಣುಗುಂಡಿ. ಉತ್ತರ ಮುಳ್ಳಯ್ಯನಗಿರಿ. ಬ್ರಿಟಿಷರು ಕೂರ್ಗ್ ಅನ್ನು ಯಾವ ವರ್ಷದಲ್ಲಿ ಸ್ವಾಧೀನಪಡಿಸಿಕೊಂಡರು? ಹದಿನೆಂಟುನೂರ ಮೂವತ್ತ್ಮೂರು, ಹದಿನೆಂಟುನೂರ ಮೂವತ್ತ್ನಾಲ್ಕು, ಹದಿನೆಂಟುನೂರ ಮೂವತ್ತೈದು, ಹದಿನೆಂಟುನೂರ ಮೂವತ್ತಾರು. ಉತ್ತರ ಹದಿನೆಂಟುನೂರ ಮೂವತ್ತ್ನಾಲ್ಕು. ಹೈಡ್ರೋಜನ್ ಮತ್ತು ಹೀಲಿಯಂ ಅನಿಲಗಳ ಸೇರುವಿಕೆಯಿಂದ ಉಂಟಾಗುವುದು? ಗೆಲಕ್ಸಿಗಳು, ಉಪಗ್ರಹ, ನಕ್ಷತ್ರಗಳು, ಆಕಾಶಗಂಗೆ. ಉತ್ತರ ನಕ್ಷತ್ರಗಳು. ಕ್ಲೋರಿನ್ನ ರಾಸಾಯನಿಕ ಸೂತ್ರವನ್ನು ಗುರುತಿಸಿ. Six C L, C L two, two C L three, C L six.
ಉತ್ತರ ಸಿ ಎಲ್ ಟು. ಹಗಲು ರಾತ್ರಿಗಳು ಹೇಗೆ ಉಂಟಾಗುತ್ತದೆ? ಭೂಮಿಯು ತನ್ನ ಅಕ್ಷದ ಮೇಲೆ ಚಲಿಸುವುದರಿಂದ, ಭೂಮಿಯು ಸೂರ್ಯನ ಸುತ್ತು ಸುತ್ತುವುದರಿಂದ, ಸೂರ್ಯನ ಶಾಖದಲ್ಲಿ ಬದಲಾವಣೆಯಾಗುವುದರಿಂದ, ಯಾವುದೂ ಅಲ್ಲ. ಉತ್ತರ ಭೂಮಿಯು ತನ್ನ ಅಕ್ಷದ ಮೇಲೆ ಚಲಿಸುವುದರಿಂದ.